ಸರ್ ನಮಸ್ಕಾರ ಸರ್. ಇವತ್ತು ನಮ್ಮ ಮೈಸೂರಿನ ಸಾಂಸ್ಕೃತಿಕ ನಗರದಲ್ಲಿ ಇವತ್ತು ಸುಗಮ ಸಂಗೀತ ಮತ್ತೆ ಚಿಗುರು ಹೊಡಿತಾ ಇದೆ ಅಂದರೆ ಅದಕ್ಕೆ ಕಾರಣ ತಾವೇ ಹೇಳ್ತಾ ಇದ್ದೀರಾ, ಡಾಕ್ಟರ್ ನಾಗರಾಜ್ ಬೈರಿ ಸರ್. ಇವತ್ತು ನಾವು ಅವ್ರಿಗೆ ಸನ್ಮಾನ ಕೂಡ ತಾವು ಹೇಳೋ ಮಾಡಕ್ಕೆ ಬಂದಿದ್ದೀರಾ, ಏನು ಹೇಳ್ತೀರಾ ಸರ್?
ವಿಜಯನಗರದ ಮೊದಲನೇ ಹಂತದ ಭಾಳ ಹಳೆಯ ನಿವಾಸಿ, ಭಾಳ ಸಮಾಜಮುಖಿ ಕಾರ್ಯದಲ್ಲಿ ಭಾಳಷ್ಟು ವರ್ಷಗಳಿಂದ ತೊಡಗಿಸ್ಕೊಂಡು ಸುಗಮ ಸಂಗೀತ ಕ್ಷೇತ್ರವನ್ನು ಮೈಸೂರಿನ ಒಂದು ಪ್ರವರ್ಧಮಾನಕ್ಕೆ ಕೊಂಡೊಯ್ಯುವಲ್ಲಿ ಬೇರೆಯವರು ಭಾಳ ಪ್ರಮುಖರಾಗಿದ್ದಾರೆ. ಅದೇ ರೀತಿ ಕ್ರೀಡೆಯಾಗಲಿ, ಈ ಥರ ಭಾಳಷ್ಟು ಸಂಘ ಸಂಸ್ಥೆಗಳಲ್ಲಿ ತಮ್ಮನ್ನು ತಾನೇ ತೊಡಗಿಸ್ಕೊಂಡು ಮೈಸೂರಿಗೆ ಒಂದು ಛಾಪನ್ನು ಮೂಡಿಸಿದ್ದಾರೆ. ಇವರಿಗೆ ಈ ವರ್ಷದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಸರ್ಕಾರ ಇವರ ಸೇವೆಯನ್ನು ಗುರುತಿಸಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಬಡಾವಣೆಯ ಒಂದು ನಿವಾಸಿಗಳಾಗಿರೋದ್ರಿಂದ ಒಂದು ಪ್ರತಿಷ್ಠಿತ ಪ್ರಶಸ್ತಿಯನ್ನು ಸರ್ಕಾರ ಅವರಿಗೆ ಗುರುತಿಸಿ ಕೊಟ್ಟಿರೋದ್ರಿಂದ ನಮ್ಮ ಮಾಜಿ ಸಂಸದರು ಇವತ್ತು ಬಂದವರಿಗೆ ಒಂದು ಅಭಿನಂದನೆ ಸಲ್ಲಿಸಲಿಕ್ಕೆ ಮಾಜಿ ಸಂಸದರು ಬಂದಿದ್ದರು. ಅವ್ರ ಜೊತೆ ನಾವು ನಮ್ಮ ವಿಜಯನಗರದ ಭಾಳಷ್ಟು ನಮ್ಮ ಭಾರತೀಯ ಜನತಾ ಪಕ್ಷದ ಸಮಸ್ತ ಕಾರ್ಯಕರ್ತ ಬಂಧುಗಳು, ಮುಖಂಡರುಗಳು ಇವತ್ತು ಬಂದು ಇವರಿಗೆ ಅಭಿನಂದನೆ ಸಲ್ಲಿಸಿದ್ದೀವಿ. ಇದೇ ರೀತಿ ತಾಯಿ ಚಾಮುಂಡೇಶ್ವರಿ, ಯೋಗ ನರಸಿಂಹ ಇನ್ನು ಮುಂದಕ್ಕೆ ಇವರಿಗೆ ಒಳ್ಳೆ ರೀತಿಯಲ್ಲಿ ಇನ್ನು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡಲಿಕ್ಕೆ ಶಕ್ತಿಯನ್ನು ಕೊಡಲಿ. ಮೈಸೂರಿಗೆ ಇವರ ಕೊಡುಗೆ ಭಾಳಷ್ಟು ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ಮೈಸೂರಿಗೆ ಇವರು ಭಾಳಷ್ಟು ಉಪಯೋಗ ಆಗೋಂಥ ಕೆಲಸವನ್ನು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೇನೆ.
Thank you sir.